ಮೂವತ್ತೊಂದು ಆರು ಮೂವತ್ತೊಂದು ಆರು ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ನಮ್ಮ ಸರ್ಕಾರ ಏನ್ ಕೆಲಸ ಮಾಡೈತಿ, ನಾವು ನನ್ನ ಕ್ಷೇತ್ರಕ್ಕೆ ಏನ್ ಕೆಲಸ ಮಾಡಿದ್ರೆ ಲಿಖಿತ ರೂಪದಲ್ಲಿ ಕೊಟ್ಟರೆ ಮಾಧ್ಯಮ ಮಿತ್ರರಿಗೆಲ್ಲ ತಲುಪಿದಾರಪ್ಪ, ತಲುಪಿದ. ಇದ್ರಲ್ಲಿ ಏನಾದ್ರು ತಲುಪಿದಾನೆ? ಇದ್ರಲ್ಲಿ ಒಂದೇ ಒಂದು ನೂರು ರೂಪಾಯಿ ನೂರು ರೂಪಾಯಿ ನಾನು ಸುಳ್ಳು ಹೇಳಿದ್ರೆ ಅವ್ರಿಗೆ ಇದೆ, ಅದು ಅವ್ರಿಗೂ ಇದೇ ಸವಾಲ್. ಇದೇ ಶನಿವಾರ ಇದೇ ದೇವಸ್ಥಾನ ಮುಂದೆ ನಾನು ನನ್ನ ಮಾತನ್ನು ವಾಪಸ್ ತಗೊಂತೀನಿ. ನನ್ನ ಎಮ್ ಎಲ್ ಎಗಿರಿಗೆ ರಾಜೀನಾಮೆ ಕೊಡ್ತಾ ಅಂತ ಮಾತನ್ನು ಹೇಳಲಿಕ್ಕೆ ಇವತ್ತು ನೋಡಿ, ಒಂದು ಆರು ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಇಪ್ಪತ್ತೈದರಿಗೆ ಹೊನ್ನಾಳಿ ಮತ್ತು ನ್ಯಾಮತಾಲ್ಗೆ ಬಂದು ಅನುದಾನ ವಿಷಯ, ಅನುದಾನ ಮಾಹಿತಿ ಇದನ್ನ ನಿನ್ನೆ ಮೊನ್ನೆ ಪೂರ್ತಿ ಕೂತ್ಕೊಂಡು ಪ್ರತಿಯೊಂದು ಇಲಾಖೆಗೂ ಪ್ರತಿಯೊಂದು ಇಲಾಖೆ ಅವ್ರ ಅವರ ಐಡೆಂಟಿಟಿಗಳೇ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ನಿಧಿ ಈಗ ಶಿವಗಂಗಾ ಹೋದ ವರ್ಷ ಇಪ್ಪತ್ತೈದು ಕೋಟಿ ಕೊಡ್ತಾನೆ, ಮೊನ್ನೆ ಇಪ್ಪತ್ತೈದು ಕೋಟಿ ಆದೇಶ ಕೊಡೋದು ಎಷ್ಟಾತಪ್ಪ ಒಟ್ಟು ಎಷ್ಟಾದ್ರು ಎಪ್ಪತ್ತು. ಹೌದಲ್ಲ ಅದಕ್ಕ? ಏ ನೀವು ಸುಳ್ಳು ಹೇಳೋದು ಕಡದು, ನೀವು ಗಂಡ್ಮಕ್ಳು ಸುಳ್ಳು ಹೇಳ್ಬೋದು, ನಮ್ಮ ಪ್ರತಾಪ್ ಸುಳ್ಳು ಹೇಳೋದು ಹೌದಲ್ಲ? ನಿಂದು ಬಿಡು, ನೀನು ಕಲಿಸಿದಾಗ ದೇವ ನೀನು ಅಯ್ಯೋ ಅಯ್ಯೋ ನೀನು ಅಯ್ಯೋ ಆ ಕಡೆ ಹೈದರಾಬಾದ್ ಕರ್ನಾಟಕ, ಈ ಕಡೆ ಹೊಳೆ, ಆ ಕಡೆ ಇರ್ಲಿ, ನಿನ್ ಇದು ಬರಲ್ಲ ನಾವು. ನಿನ್ ನೀನು ನೂರಾರು ಕೋಟಿ ಆಗದೀಯ. ಎಪ್ಪತ್ತೈದು ಕೋಟಿ ರೂಪಾಯಿನ ಮುಖ್ಯಮಂತ್ರಿಗಳು ಕೊಟ್ಟಾರೆ. ಇಪ್ಪತ್ತೈದು ಕೋಟಿ ಹೋದ ವರ್ಷ ಕೊಟ್ಟರು, ಈ ವರ್ಷ ಆಯುರ್ವೇದದಲ್ಲಿ ಮಾಡಿದ ಐವತ್ತು ಕೋಟಿ. ಇಂಧನ ಇಲಾಖೆಯಲ್ಲಿ ಕರೆಂಟ್ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಅಕ್ರಮ ಸಕ್ರಮಕ್ಕೆ ಮಂಜೂರಾಗೈತಿ. ಅದರಲ್ಲಿ ಎಪ್ಪತ್ತೈದು ಭಾಗ ಬಂದತಿ. ಒಂದೂವರೆ ಸಾವಿರ ರೈತರಿಗೆ ಹೊನ್ನಾಳಿ ತಾಲೂಕಿನಾಗೆ ಈ ಇಪ್ಪತ್ತೈದು ಆರು ಕೋಟಿ ರೂಪಾಯಿನಲ್ಲಿ ಅಕ್ರಮ ಸಕ್ರಮ ಹೊಸದಾಗಿ ಟಿ ಸಿಗಳು ಹಾಕೊಟ್ರಿ, ಕಂಬ ಹಾಕೊಟ್ರು. ಅದೇ ನ್ಯಾಮತಿಯಲ್ಲಿ ಅಲ್ಲೂ ಸಹ ಹೆಚ್ಚು ಹನ್ನೆರಡು ಹದಿಮೂರು ನೂರು ಸಾವಿರ ರೈತರಿಗೆ ಅಲ್ಲೂ ಸಹ ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿನಲ್ಲಿ ಹೊಸದಾಗಿ ನಮ್ಮ ಸರ್ಕಾರ ಬಂದ ಈ ಎರಡು ಎರಡು ವರ್ಷದಲ್ಲಿ ಟಿ ಸಾವಿರದ ನಾನ್ನೂರು ಟಿ ಸಿ ಕೊಟ್ಟಿದ್ದೀವಿ. ಯಾರು ರೈತರಿಂದ ಇಪ್ಪತ್ತೊಂದು ಸಾವಿರದ ಒಂಬೈನೂರು ಕೊಟ್ಟಿದ್ರು ಅವರೆಲ್ಲರಿಗೂ ಕೊಟ್ಟಿದ್ರು. ಪಂಚಾಯತ್ ರಾಜ್ ಇಲಾಖೆ ಇಲ್ಲ, ಐದು ದಾಖಲೆ ಐತಿ ಕೊಟ್ಟು ನಾನು ನಿಮಗೆ ಬೇಕಾದ್ರೆ ಕೊಟ್ಟು ಕೊಡ್ತೀನಿ. ಇದ್ರಿಗೆ ನೂರು ರೂಪಾಯಿ, ನೂರೇ ನೂರು ರೂಪಾಯಿ ಹೆಚ್ಚು ಕಮ್ಮಿ ಅಂದ್ರೆ ನಾನು ನನ್ನ ನನಗೆ ರಾಜೀನಾಮೆ ಕೊಡ್ತೀನಿ. ಪಂಚ ಪಂಚಾಯತ್ ರಾಜ್ ಇಲಾಖೆ ಒಟ್ಟು ಇಲಾಖೆ ಬಂದ್ರು ಅಂದ್ರೆ ಐವತ್ತೈದು ಕೋಟಿ ರೂಪಾಯಿ ಅಂತ. ಶಾಲಾ ರಿಪೇರಿಗೆ ಇರ್ಬೋದು, ಸಣ್ಣ ಸಣ್ಣ ಕೆಲಸಕ್ಕೆ ಇರ್ಬೋದು, ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಇನ್ನೊಂದಿರ್ಬೋದು, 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 ಐವತ್ತೈದು ಕೋಟಿ ರೂಪಾಯಿ. ಭದ್ರಾಖಾರ ಭದ್ರಾಖಾರದಲ್ಲಿ ಹತ್ತು ಕೋಟಿ ರೂಪಾಯಿ ಸಾಸ್ವಳ್ಳಿ ಡಿವಿಷನ್ಗೆ ಚಿರಣ, ಇನ್ನು ಹತ್ತು ಕೋಟಿ ರೂಪಾಯಿ ಬಸವ ಡಿವಿಷನ್ ಡಿವಿಷನ್ ಬಸವಪಟ್ಟಣ ಬಸವಪಟ್ಟಣ ನಾನು ಡಿವಿಷನ್ ನನಗೆ ಯಾಕೆ ಬರ್ತೇನೆ ಕಂಡ್ರೆ, ಈ ಕುಂದು ಕೂಲಂಬಿ ಮುಕ್ತ ಅಷ್ಟು ಬಂದು ಅಲ್ಲಿಗೆ ಆತ ಒಟ್ಟು ಇಪ್ಪತ್ತೆರಡು ಕೋಟಿ ರೂಪಾಯಿ ಕರೆದರೆ ಇಪ್ಪತ್ತೆರಡು ಕೋಟಿ ರೂಪಾಯಿ ನಾವೆಲ್ಲ ಟೆಂಡರ್ ಕರೆದ್ವಿ.
ಕೆಲವು ಟೆಂಡರ್ ಹಾಕಿರಲಿಲ್ಲ, ಮತ್ತು ಮೂರನೇ ಪಾರ್ಟ್ ಟೆಂಡರ್ ಕರೆದಿಲ್ಲ. ಭದ್ರಾಕಾಳ ನೀರಾವರಿ ನಿಗಮ ಐತಲ್ಲ, ತುಂಗ ಎರಡನೇ ಬಾಜು ತುಂಗ ಪ್ರಧಾನ ಅಪ್ಪ ತುಂಗ ಏನು ರೊಟ್ಟೆಯಲ್ಲಿ ಹೋದವ, ಅಲ್ಲಿಗೂ ಸಹ ಐವತ್ತು ನಾಲ್ಕು ಕೋಟಿ ಎಂಬತ್ತ ನಾಲ್ಕು ಲಕ್ಷ ರೂಪಾಯಿನ ನಮ್ಮೆಲ್ಲ ಮೀಟಿಂಗ್ ಪರ್ ಕರ್ ಸಂಬಂಧಪಟ್ಟದ ಮಧ್ಯೆ ಡಿ ಕೆ ಶಿವಕುಮಾರ್ ಕೊಟ್ಟರು. ಹೌದು ಬಸವಂತಪ್ಪ? ಹೌದು ಶಿವಕುಮಾರ್? ಹೌದು ಮೇಡಮ್ರೇ? ನೀವೇ ಸಾಕ್ಷಿ ಅದಕ್ಕೆ. ಅವ್ರು ಬಂದಿರಲ್ಲ, ಅದು ಸ್ವಲ್ಪ ಹೇಳಿದ್ರು ನಂದು ಹದಿನೆಂಟು ಹೇಳಿ, ನಿನ್ಗೆ ಹದಿನೆಂಟು ಹೇಳಿ ಇಲ್ಲ ಅಷ್ಟು ಕಣಮ್ಮ, ಅಲ್ಲಿ ಅಲ್ಲಿ ತುಪ್ಪದ ತುಪ್ಪದ ಕೊಡದಾಗ ಮೇಡಮ್, ಇರಲಿ ಸಂತೋಷ. ಒಟ್ಟು ಐವತ್ತು ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ಅದು. ಸಣ್ಣ ನೀರ ಎಂ ಐ ಸಣ್ಣ ನೀರಾವರಿಗೆ ಹತ್ತೊಂಬತ್ತು ಕೋಟಿ ಹತ್ತು ಲಕ್ಷ ರೂಪಾಯಿ ಟೆಂಡರ್ ಕರೆದ್ವಿ ಸಣ್ಣ ನೀರಾವರಿಗೆ. ಪ್ರಗತಿ ಪಥ ಪ್ರಧಾನಮಂತ್ರಿ ಗ್ರಾಮ ಸಡಕ್ ರಸ್ತೆಯಲ್ಲಿ ನಮ್ಮ ತಾಲೂಕಿಗೆ ಮೂವತ್ತು ಕಿಲೋಮೀಟರ್ ಕೊಟ್ಟರೆ ಅದು ಕೊಟ್ಟತಕ್ಕಂಥ ಹಣ ಇಪ್ಪತ್ತೊಂದು ಕೋಟಿ. ಈಗೇನು ಶೀಲು ಹೇಳಿದ ಗುಂಡಿ ಎರಡು ಸಾವಿರ ಗುಂಡಿ ಪಿ ಡಬ್ಲ್ಯೂಗೆ ಪಿ ಡಬ್ಲ್ಯೂಗೆ ಈಗ ನಮ್ಮ ಸರ್ಕಾರ ಈ ಅವಧಿಯಲ್ಲಿ, ಈ ಒಂದು ಎರಡು ವರ್ಷ ಅವಧಿಯಲ್ಲಿ ಅರವತ್ತು ಮೂರು ಕೋಟಿ ರೂಪಾಯಿ ಕೊಟ್ಟೈತಿ. ಈಗ ಏನ್ ಎರಡ್ ಸಾವಿರ ಗುಂಡಿ ಬಿದ್ದ ಅಂತ ಹೇಳಿದ್ರಲ್ಲ, ನಿಮ್ಮ ರೋಡಿಗೆ ಇಪ್ಪತ್ತು ಕೋಟಿ ರೂಪಾಯಿ ನಮ್ಮ ಟಿ ಜಿ ಹಳ್ಳಿಯಿಂದ ಮಲೆಬೆನ್ನೂರಿಗೂ ಹಾಕಿ ಮುಂದಿನ ಮಾರ್ಚ್ ಒಳಗೆ ನೀವು ಕಣ್ಣು ಮುಚ್ಕೊಂಡು ಸಾಧ್ಯವಾದ ಹೆಲಿಕಾಪ್ಟರ್ ಸಹ ಅಲ್ಲೇ ಇಳಿಸ್ಬೋದು, ಆ ರೀತಿ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಒಟ್ಟು ಇಷ್ಟು ಎಂಟು ಇಲಾಖೆಯಿಂದ ನಾವು ಒಂಬತ್ತು ಇಲಾಖೆಯಿಂದ ನಮ್ಗೆ ಬಂದಿರತಕ್ಕಂಥದ್ದು ಮುನ್ನೂರ ಎಂಬತ್ತೇಳು ಕೋಟಿ ನಲವತ್ತೊಂಬತ್ತು ಲಕ್ಷ ಎರಡು ವರ್ಷದಲ್ಲಿ. ಇದು ದಾಖಲೆ ರೆಕಾರ್ಡ್, ಇದು ಆಂಜನೇಯ ಆಂಜನೇಯ ಪ್ರಸಾದ್. ಇಷ್ಟಲ್ಲದೆ ಕೃಷಿ ಇಲಾಖೆ ಸಾಕಷ್ಟು ಪಂಪ್ ಸೆಟ್ಗಳು, ಟ್ರ್ಯಾಕ್ಟರ್ಗಳು, ಟಿಲ್ಲರ್ಗಳು, ಡ್ರಿಪ್ ಇದು ಕೊಟ್ಟಿದ್ವಿ. ತೋಟಗಾರಿಕೆ ಇಲಾಖೆ ಟ್ರ್ಯಾಕ್ಟ್ರು, ಡ್ರಿಪ್ ಅದು ಕೊಟ್ಟಿದ್ವಿ. ಪಟ್ಟಣ ಪಂಚಾಯತ್ ಪಟ್ಟಣ ಪಟ್ಟಣ ಪಂಚಾಯತಿ ನೀರಾವರಿ ನೀರಾವರಿಗಳು ಜೆ ಜೆ ಎಂ ಮೂಲಕ ಇರ್ಬೋದು, ಟ್ಯಾಂಕ್ ಮೂಲಕ, ಬೋರ್ ಮೂಲಕ ಎಲ್ಲರೂ ಸಹ ಅಲ್ಲಿ ಸಾಕಷ್ಟು ಅನುದಾನ ಅಲ್ಲಿ ಸೇರಿಸಿಲ್ಲ. ಕಾರ್ಮಿಕ ಇಲಾಖೆ ಇತ್ತೀಚೆಗೆ ಹೊಸ ಹೊಸ ಯೋಜನೆ ಮಾಡಿ ನಾವು ಕಾರ್ಮಿಕರ ಉದ್ಘಾಟನೆ ಮಾಡಿ ಸಹ ಕೊಡ್ತಕ್ಕಂಥ ಯೋಜನೆ ಐತಿ. ಮೀನುಗಾರಿಕೆಯಲ್ಲೂ ಸಹ ತೋಟ ಬೆಳೆಗಳು ಮನೆಗಳು ಕೊಡ್ತಕ್ಕಂಥ ಯೋಜನೆ ಕೊಟ್ಟಿದ್ದೀವಿ. ಜಿಲ್ಲಾ ಪಂಚಾಯತ್ ಸಾಕಷ್ಟು ಅನುದಾನ ಕೊಟ್ಟಿದ್ದೀವಿ. ಹೊನ್ನಾಳಿ ಪುರಸಭೆ ಇರ್ಬೋದು, ನ್ಯಾಮತಿ ಪಟ್ಟಣ ಪಂಚಾಯತ್ ಅಲ್ಲಿಗೂ ಸಹ ಸಾಕಷ್ಟು ಅನುದಾನ ಕೊಟ್ಟಿದ್ದೀವಿ. ಇಷ್ಟಲ್ಲದೆ ಈ ವರ್ಷ ಈ ಎರಡು ವರ್ಷದಲ್ಲಿ ನಮ್ಮ ಸರ್ಕಾರ ಬಂದಾದ್ಮೇಲೆ ನಮ್ಮ ಸಿದ್ದರಾಮಣ್ಣ, ನಮ್ಮ ಡಿ ಕೆ ಶಿವಕುಮಾರ್ ನನ್ನ ನಮ್ಮ ಮನವಿಗೆ ಹೋಗೊಟ್ಟು ಒಂದು ಮೊರಾರ್ಜಿ ಶಾಲೆಯನ್ನ ಮೂವತ್ತೆಂಟು ಕೋಟಿ ರೂಪಾಯಿ ಮಂಜೂರು ಮಾಡಿ ಸೂರ್ವಣ್ಣಕೊಪ್ಪ ಸಂತ ಸೇವಾ ಕ್ಷೇತ್ರದ ಡಾಕ್ಟರ್ ವಿಶ್ವನಾಥ್ ಕೊಟ್ಟೆ. ಮೂವತ್ತೆಂಟು ಟೆಂಡರ್ ಆಗಿದೆ, ಇನ್ನು ಐವತ್ತು ನೆಕ್ಸ್ಟ್ ಆಗುತ್ತೆ. ಈಗ ಆಗಿದೆ ಹೇಳ್ಬೇಕು ನಾವು, ಅವರನ್ನು ಸುಳ್ಳು ಹೇಳಬಾರ್ದು. ಇದು ಹನುಮಂತೇವರ ಕಾಯಕಿ. ಹಾ ಹೌದಾ ಡಾಕ್ಟ್ರೆ? ಟೆಂಡರ್ ಆಯ್ತಲ್ರಿ? ಆಯ್ತಾ? ಸಾಸಿವೆಹಳ್ಳಿಗೆ ಸಾಸಿವೆಹಳ್ಳಿಗೆ ಅಲ್ಲಿ ಒಂದು ಮೊರಾರ್ಜಿ ಸ್ಕೂಲ್ ತಗೊಂಡ್ರಿ.
ಬಂದೆ. ಅದು ಕಾರ್ಮಿಕ ಇಲಾಖೆಯ ಸಂತೋಷ್ ಲಾಡು ಸಹ ಒಂದು ಮುರಾಶಾಲೆ ಕೊಡೋದಕ್ಕೆ ಕೆಂಚಿಕೊಪ್ಪದಲ್ಲಿ ಡಾಕ್ಟರ್ ಗಂಗಪ್ಪ ಒಪ್ಪಿಸಿದ್ದು ಅಲ್ಲಿ ಹತ್ತು ಎಕರೆ ಜಮೀನು ಕೊಟ್ಟು ಕಾರ್ಮಿಕ ಇಲಾಖೆಯಿಂದ ನಾವು ತಗೋಬೇಕು ಅಂತ ಮಾಧ್ಯಮ. ಜೊತೆಗೆ ಅಲ್ಪಸಂಖ್ಯಾತರಿಗೋಸ್ಕರ ಅಬ್ದುಲ್ ಕಲಾಂ ವಸತಿ ಶಾಲೆ, ಹೊಸ ಶಿಕ್ಷಣ ಸಂಸ್ಥೆ, ವಸತಿ ಅಲ್ಲ ಶಿಕ್ಷಣ ಸಂಸ್ಥೆಯನ್ನು ಈಗಾಗಲೇ ಮಂಜೂರಾಗಿದೆ. ಅದನ್ನ ಇನ್ನು ನಾವು ಇನ್ನೊಂದು ಈ ವಾರದಲ್ಲಿ ನಾವು ಉದ್ಘಾಟನೆ ಮಾಡ್ತೇವೆ. ಟಿ ಬಿ ಸರ್ಕಲ್ ದೇವನಾಥನಹಳ್ಳಿಯಲ್ಲಿ, ಹೌದು ನಾಗಪ್ಪ, Devanaganahalli A P M C gate ಅಲ್ಲ, ಆ ಗೇಟ್ ಹಿಂದ್ಗಡೆ ಅವ್ರು ಜಾಗ ಕೊಟ್ಟಾರೆ. ಸದ್ಯಕ್ಕೆ ನಾವು ಬಾಡಿಗೆ ಮನೆಯಲ್ಲಿ ಎರಡು ವರ್ಷ ನಡೆಸ್ತೇವೆ, ಅಷ್ಟು ಅಲ್ಲೂ ಸಹ ಕಟ್ತೇವೆ ಅಂತಕ್ಕಂಥ ಮಾತು ಅನಿಸುತ್ತೆ. ಬಿ ಸಿ ಎಂ ಇಲಾಖೆಗೆ ಸಾಕಷ್ಟು ಹಾಸ್ಟೆಲ್ ತಂದವಿ, ಸಮಾಜ ಕಲ್ಯಾಣ ಇಲಾಖೆಯಿಂದ ಹಾಸ್ಟೆಲ್ ತಂದವಿ. ಇನ್ನು ಕೆ ಬಿ ಬಗ್ಗೆ ಬಹಳ ಸಮಸ್ಯೆ ಇದ್ದರಿಂದ ನಮ್ಮ ತಾಲೂಕಲ್ಲಿ ಬಹಳ ಸಮಸ್ಯೆ ಅಂತ ಇದೇ ಚಿಕ್ಕೋಡಿಗೆ ಅಂತ ಒಂದು ಸಬ್ ಸ್ಟೇಷನ್ ಮಾಡಿದ್ವಿ. ಚಿಕ್ಕೋಡಿಗೆ ಅರವತ್ಮೂರು ಅರವತ್ತಾರು ಪಾಯಿಂಟ್ ಒಂದು, ಕ್ಯಾಸಿಕೆರೆ ಒಂದು ಮಾಡಿದ್ವಿ ನಮ್ಮ ಕಾಲದಾಗೆ. ಈಗ ನಾವು ಅಲ್ಲ ನಾವು ಬಿಜಗಟ್ಟೆ ಬಿಜಗಟ್ಟೆಲ್ಲ ಒಂದೀಗ ಮಾಡ್ತಾರೆ. ಕೊನೆಗೆ ಮಾಸ್ತಿ ಹತ್ರ ಒಂದೀಗ ಜಾಗ ಕೊಡೋದು, ಮಾಸ್ತಿ ಹತ್ರ ಒಂದು ಮಾಡ್ತಾರೆ. ದೊಡ್ಡ ಸ್ಟೇಷನ್ ಬಿದಿರಗಟ್ಟೆ ಹತ್ರ ಇನ್ನೂರ ಇಪ್ಪತ್ತು ಕೆ ವಿದು, ಇನ್ನೂರ ಇಪ್ಪತ್ತು ಕೆ ವಿಗೂ ಸಹ ನಮ್ಮ ಸೋಗ್ಲ ಹತ್ರ ಒಂದು ಹಾಸ್ಟೆಲ್ ಜಾಗ ಐತೆ ಹದಿಮೂರು ಎಕರೆ, ಅಲ್ಲಿ ಹತ್ತು ಎಕರೆ ಕೊಟ್ಟು ಅಲ್ಲೂ ಮಾಡಿದ್ರೆ ಇಡೀ ನಮ್ಮ ಎರಡೂ ತಾಲೂಕು ಇನ್ನು ಮುಂದಿನ ದಿನಗಳಲ್ಲಿ ಯಾವುದು ನಿರಂತರ ಏಳು ಗಂಟೆ ಇರ್ಬೋದು, ಹತ್ತು ಗಂಟೆ ಇರ್ಬೋದು, ನಿರಂತರವಾಗಿ ವಿದ್ಯುತ್ ಶಕ್ತಿ ಕೊಡ್ತಕ್ಕಂಥ ಯೋಜನೆ ನಮ್ಮ ಮುಂದೆ, ನಮ್ಮ ಸರ್ಕಾರ ಮುಂದೆ. ಇಷ್ಟಲ್ಲದೆ ನಮ್ಮ ತಾಲೂಕು ಪ್ರಧಾನಮಂತ್ರಿ ಕುಸುಮ್ ಯೋಜನೆ ಪ್ರಕ್ರಿಯೆಯಿಂದ ಎಂಬತ್ತು ಎಕರೆ ಜಮೀನು ಗೋಮಾಳ ನಾವೀಗ ಹಸ್ತಾಂತರ ಮಾಡಿದ್ವಿ ಇಲಾಖೆಗೆ, ಟೆಂಡರ್ ಆಧಾರಿಗೆ ಮೂವತ್ತು ವರ್ಷ ಅಗ್ರಿಮೆಂಟು. ಅಲ್ಲೂ ಸಹ ಪ್ರಧಾನಮಂತ್ರಿ ಕುಸುಮ್ ಅಂದ್ರೆ ಅದು ನೇರವಾಗಿ ಕೇಂದ್ರ ಸರ್ಕಾರದ ಯೋಜನೆ ಅಂಡರ್ನಲ್ಲಿ ಜಮೀನನ್ನು ನಾವು ಕೊಡಬೇಕು, ಕಾಂಟ್ರಾಕ್ಟ್ ಹಾಕ್ಯಂತಾರೆ ಮೂವತ್ತು ವರ್ಷ, ಆ ಕರೆಂಟನ್ನು ನಮ್ಮ ಸ್ಟೇಷನ್ಗೆ ಕೊಡ್ಬೇಕು. ಹೊನ್ನಾಳಿ ಆಗಿದ್ದು ಹೊನ್ನಾಳಿ ಸ್ಟೇಷನ್ಗೆ, ಆ ಕಡೆ ಕತ್ಗಿ ಸ್ಟೇಷನ್ಗೆ, ಕೆಂಚಿಕೊಪ್ಪಿಗೆ ನಿಮಗೆ ಇರ್ಬೋದು, ಆ ಕಡೆ ಸವಲತ್ತು ಕೊಡು ಕೊಡ್ಬೇಕು. ಅವತ್ತು ಅವಾಗ ಬಂದಾದ್ಮೇಲೆ ನಮ್ಮ ತಾಲೂಕಿನ ರೈತರು ಎರಡೂ ತಾಲೂಕಿಗೆ ದಿನದ ಹತ್ತು ಇಪ್ಪತ್ತು ಇಪ್ಪತ್ನಾಲ್ಕು ಗಂಟೆ ಹಗಲೊತ್ತೆ ಹಗಲೊತ್ತೆ ಹತ್ತು ಗಂಟೆ ನಿರಂತರ ಯಾರು ರಾತ್ರಿ ಚೇಳು ಕಳ್ಸಿಂಗಿಲ್ಲ, ಚಿತ್ತೆ ಹಾಕಾಡಲ್ಲ, ಕಡ್ಡಿ ಕಾಟಿಲ್ದಂಗೆ ಅದು ಯೋಜನೆ ಆದ ತಕ್ಷಣ ಹಗಲೊತ್ತೆ ಇಪ್ಪತ್ತು ಗಂಟೆ ಇಪ್ಪತ್ತು ಹತ್ತು ಗಂಟೆ ಕಂಡು ಕೊಡ್ತಕ್ಕಂಥ ಯೋಜನೆ ಇದೆ. ಇನ್ನೂ ಏನವ ಕೇಳ್ರಿ, ಮಾಡಿಕೊಳ್ಳೋ ತರ್ರಿ, ಸುಮ್ ಸುಮ್ಮನೆ ಅಪಾಪಚಾರಕ್ಕೆ ಮಾತು ಕಿವಿ ಕೊಡಬೇಡ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಐದು ಗ್ಯಾರಂಟಿ ತಗೊಳಪ್ಪ. ಕೊನೆಯದಾಗಿ ನಿಮ್ಮೆಲ್ಲರಿಗೂ ನಮಗೆ ಹೊರಗೆ ತಾಲೂಕಿನ ಚನ್ನಗಿರಿ ತಾಲೂಕಿನ ನಮ್ಮ ಕರೆ ಹೋಗೋದು ಬಂದಿರಿ, ಮಾಯಕೊಂಡ, ಚನ್ನಗಿರಿ, ದಾವಣಗೆರೆ, ಹರಿಹರ, ಇಡೀ ಅಚ್ಚುಕಟ್ಟದ ಎಲ್ಲ ರೈತರು ಬಂದಿರಿ. ಅದು ಒಂದು ನನಗೆ ಅಸಮಾಧಾನ ಏನಪ್ಪ ಅಂದರೆ, ನಾವು ಬಹಳ ಪ್ರಚಾರ ಮಾಡಿದ್ವಿ, ಆಟೋದೆಲ್ಲ ಕಳಿಸಿದ್ವಿ, ಪಿ ಎಚ್ ಡಿ ಆಟೋ ಕಳಿಸಿ, ನಿಮ್ಮ ಒಬ್ಳಿಗೂ ಕಳಿಸಿವಿ, ಅಲ್ಲೇ ಕಳಿಸಿ, ಸಾಸವಳ್ಳಿ ಕಡೆಗೂ ಕಳಿಸಿದ್ವಿ. ಸಾಸವಳ್ಳಿ ಕಡೆಗೂ ಭದ್ರಾವತಿ ಕಡೆ ಬರಲಿತ್ತಿದ್ದು ಕಾರ್ಯಕ್ರಮ. ಅವ್ರು ಸಂಪದವರು ಡ್ಯಾಮ್ ಹೊಡ್ಕೊಂಡ್ರೆ ಬಿಟ್ಟರೆ ಅವ್ರು ನೀರು ಬಂದೇ ಬರುತ್ತೆ. ದುಡ್ಡು ಚಿನ್ನಿ ಹಾಲು ಮಾಡಿದವ್ರಿಗೆ ಏನು ಚಿನ್ನಿಲ್ಲ, ಲಬ್ ಲಬ್ ಹೊಯ್ಕೊಂಡು ಕರ್ರಿ ಬರಲ್ಲ. ಅವ್ರು ನಾನು ಅವರು ಬರ್ತಾರೆ ತಿಳ್ಕೊಂಡು ಕನಿಷ್ಠ ಹನ್ನೆರಡು ನೂರು ಜನಕ್ಕೆ ಅಡುಗೆ ಮಾಡ್ಸಪ್ಪ ಅಂತ ನನ್ನ ಮಗ ಹೇಳಿದ್ದೆ. ಹನ್ನೆರಡು ಪ್ಲೇಟ್ ಇರ್ಬೇಕು, ಹನ್ನೆರಡು ನೂರು ಬಾಟ್ಲಿ ಇರ್ಬೇಕು, ನೀರಿನ ಬಾಟ್ಲಿ ಮತ್ತೆ ತಪ್ಪಿರ್ಬೇಕು.
ಹನ್ನೆರಡು ತಟ್ಟಿರ್ಬೇಕು ಅಂತ ಹೇಳಿ ಅಲ್ಲಿ ವ್ಯವಸ್ಥೆ ಮಾಡಿದ್ರಿ. ಆದ್ರೆ ನಮ್ಮ ನಿರೀಕ್ಷಣೆ ಮೀರಿ ಎಷ್ಟು ಜನ ಬಂದರು. ನಮ್ಮ ರೈತರು ಕೂರಿಸಬಾರ್ದು, ಅವ್ರು ಹಿಡಿದಾಗ ಅದವಿ ಅಂತ ನಾವೆಲ್ಲ ಮಾತಾಡ್ಕೊಂಡು ಕನಿಷ್ಠ ಸಾವಿರ ಚೆ ಬೆಳಿಗ್ಗೆ ಬೈ ನಿನ್ನೆ ರಾತ್ರಿ ಮಳೆ, ಇಲ್ಲಿ ಚ- ಅವತ್ತು ಇಲ್ಲಿ ಸಂತಿತ್ತು. ರಾತ್ರಿ ಹತ್ತು ಗಂಟೆ ಬರ್ತವೆ, ಏನು ಹಾಕಿಲ್ಲ. ಅದಕ್ಕೆ ಬೆಳಿಗ್ಗೆ ಆರು ಗಂಟೆಗೆ ಬಂದಾಗ ಎಲ್ಲ ಕ್ಲೀನ್, ನಮ್ಮ ಕಾರ್ಯಕರ್ತರು ಎಲ್ಲ ಕ್ಲೀನ್ ಮಾಡಿ ಶಾಮಿಯಾನ ಲೈಟ್ ಹಾಕಿ ಮೈಕ್ ಹಾಕಿ. ನನಗೆ ಮುಂಚೆ ಮುಂಚೆ ನೀನು ಮೈಕ್ ತನಿ ಬೈಬೇಕು ಅಂತ ಇದ್ದು ನಾನು. ಯಾಕೆ ಅಂತ ಹೇಳ್ತಾ ಕೇಳು, ನಾನು ಎಲ್ಲ ಹೊರಗಿಂದ.